ಮುಸ್ಲಿಮರ ಪವಿತ್ರ ಕುರಾನ್ ಪ್ರವಾದಿ ಕಾಲದಲ್ಲಿ ಅವತೀರ್ಣಗೊಂಡಿದ್ದು, ಆ ಸಂದರ್ಭದಲ್ಲಿ ಅದನ್ನ ಪಂಡಿತ ಶಿರೋಮಣಿಗಳು ಕೈ ಬರಹದ ಮೂಲಕ ಬರೆದು ಪರಸ್ಪರ ಹಂಚಿಕೊಳ್ತಿದ್ರಂತೆ. ಇದೀಗ ಪುತ್ತೂರು ತಾಲೂಕಿನ ಕುಂಬ್ರ ಮರ್ಕಜ್ ಅಲ್ ಹುದಾ ಮಹಿಳಾ ಕಾಲೇಜಿನ ವಿದ್ಯಾರ್ಥಿನಿಯೋರ್ವರು ಏಕಾಗ್ರತೆಯೊಂದಿಗೆ ಸುಮಾರು 5 ವರ್ಷಗಳ ಕಾಲ ನಿರಂತರ ಪರಿಶ್ರಮ ನಡೆಸಿ ಪವಿತ್ರ ಕುರಾನ್ನ 30 ಕಾಂಡಗಳನ್ನು ಬರೆಯುವ ಮೂಲಕ ಗತ ಇತಿಹಾಸವನ್ನ ಮರುಸೃಷ್ಟಿ ಮಾಡಿದ್ದಾರೆ. ಮರ್ಕಜ್ ಅಲ್ ಹುದಾ ಮಹಿಳಾ ಕಾಲೇಜಿನ ವಿದ್ಯಾರ್ಥಿನಿಯಾಗಿದ್ದ ಸಜ್ಲಾ ಇಸ್ಮಾಯಿಲ್ ಈ ಅಭೂತಪೂರ್ವ ಸಾಧನೆ ಮಾಡಿರುವ ವಿದ್ಯಾರ್ಥಿನಿ. ಪುತ್ತೂರು ತಾಲೂಕಿನ ಬೈತಡ್ಕ ನಿವಾಸಿಯಾಗಿರುವ ಇಸ್ಮಾಯಿಲ್ ಹಾಜಿ ಮತ್ತು ಜಹರ್ ಜಾಸ್ಮಿನ್ ದಂಪತಿಯ ಪುತ್ರಿಯಾಗಿರುವ ಸಜ್ಲಾ ಅವರು ಕುರಾನ್ ಬರವಣಿಗೆ ಕಾಯಕವನ್ನ 2021ರ ಜನವರಿಯಲ್ಲಿ ಆರಂಭಿಸಿದ್ರು. ಈ ಸಂದರ್ಭದಲ್ಲಿ ಅವರು ಇದೇ ಕಾಲೇಜಿನಲ್ಲಿ ಬಿಕಾಂ ಪದವಿ ವ್ಯಾಸಂಗವನ್ನ ಮಾಡ್ತಾ ಇದ್ರು. ತನ್ನ ಕಲಿಕೆಯ ಜೊತೆಗೆ ಈ ಸಾಹಸಕ್ಕೂ ಕೈ ಹಾಕಿದ ಸಜ್ಲಾ ಇಸ್ಮಾಯಿಲ್ ಅವರು 2025ರ ಆಗಸ್ಟ್ನಲ್ಲಿ ಬರವಣಿಗೆ ಪೂರ್ಣಗೊಳಿಸಿದ್ದಾರೆ. 2021ರಲ್ಲಿ ಬರವಣಿಗೆ ಆರಂಭಿಸಿದ್ರು. ಕೆಲವೊಂದು ಕಾರಣಗಳಿಂದಾಗಿ ಮುಂದುವರಿಸಲು ಸಾಧ್ಯವಾಗದೆ ತನ್ನ ಕಾರ್ಯವನ್ನ ಅರ್ಧಕ್ಕೆ ಮೊಟಕುಗೊಳಿಸಿದ್ರು. ಆದರೆ ತನ್ನ ಹಠ ಬಿಡದ ಸಜ್ಲಾ 2024ರ ಅಕ್ಟೋಬರ್ನಿಂದ ಮತ್ತೆ ತನ್ನ ಬರವಣಿಗೆಯನ್ನ ಪುನರಾರಂಭಿಸಿ 2025ರ ಆಗಸ್ಟ್ನಲ್ಲಿ ಸುಂದರವಾದ ಅಕ್ಷರಗಳನ್ನ ಪೋಣಿಸಿದ ಪವಿತ್ರ ಕುರಾನ್ ಪ್ರತಿಯನ್ನ ಸಿದ್ಧಪಡಿಸಿದ್ದಾರೆ. 30 ಕಾಂಡಗಳನ್ನ ಹೊಂದಿರುವಂತಹ ಈ ಕುರಾನ್ ಆಕರ್ಷಕವಾದ ಕೆಂಪು ಜೊತೆಗೆ ಚಿನ್ನ ಮಿಶ್ರಿತ ಬಣ್ಣದ ಹೊರಪುಟ ಹೊದಿಕೆಯ ವಿನ್ಯಾಸವನ್ನ ಹೊಂದಿದ್ದು, ಜೊತೆಗೆ ಒಟ್ಟು 604 ಪುಟಗಳನ್ನ ಕೂಡ ಹೊಂದಿದೆ. ಇದನ್ನ ಬರೆದು ಮುಗಿಸಲು ಅವರು ಒಟ್ಟು 302 ದಿನಗಳನ್ನ ಬಳಸಿಕೊಂಡಿದ್ದಾರೆ. ಅವರೇ ಹೇಳುವಂತೆ ಒಂದು ಪೇಜ್ ಬರೆಯಲು 4 ಗಂಟೆಗಳ ಅವಧಿ ಬೇಕಾಗಿತ್ತು. ಕೆಲವೊಂದು ದಿನಗಳಲ್ಲಿ 8 ಗಂಟೆಗಳನ್ನ ಬಳಸಿಕೊಂಡು 2 ಪುಟಗಳನ್ನ ರಚನೆ ಮಾಡಿದ್ದಾರೆ. ಒಟ್ಟಾರೆ ಬರೆದು ಮುಕ್ತಾಯ ಮಾಡಲು ಅವರು 2416 ಗಂಟೆಗಳ ಬಳಕೆಯಾಗಿದೆ. ಇದಕ್ಕಾಗಿ ಬಿಳಿ, ತಿಳಿ ನೀಲಿ, ತಿಳಿ ಹಸಿರು ಬಣ್ಣದ ಕಾಗದವನ್ನ ಕೂಡ ಬಳಸಿಕೊಳ್ಳಲಾಗಿದೆ. ಕಪ್ಪು ಬಣ್ಣದ ಕಾಲಂ ಮತ್ತು ಮಷಿಯಿಂದ ಅಕ್ಷರದ ರೂಪವನ್ನ ಕೊಡಲಾಗಿದೆ. ಈ ಕುರಾನ್ ಲೋಕಾರ್ಪಣಾ ಕಾರ್ಯಕ್ರಮ ಪುತ್ತೂರಿನ ಕುಂಬ್ರ ಮರ್ಕಜ್ ಅಲ್ ಹುದಾ ಮಹಿಳಾ ಕಾಲೇಜಿನಲ್ಲಿ ನಡೆಸಲಾಯಿತು. ಕೇರಳದ ಮರ್ಕಜ್ ನಾಲೆಜ್ ಸಿಟಿ ಮೊರ್ರಿಸ್ ಯಾಸಿನ್ ಸಕಾಫಿ ಅಲ್ ಅಜಾರಿ ಕುರಾನ್ ಪ್ರತಿಯನ್ನ ಲೋಕಾರ್ಪಣೆಗೊಳಿಸಿದ್ರು. ಈ ಸಂದರ್ಭದಲ್ಲಿ ಮರ್ಕಜ್ ಅಲ್ ಹುದಾ ಮಹಿಳಾ ಕಾಲೇಜ್ ಅಧ್ಯಕ್ಷ ಅರಿಯಡ್ಕ ಅಬ್ದುಲ್ ರೆಹಮಾನ್ ಹಾಜಿ, ಉಪಾಧ್ಯಕ್ಷ ಡಾಕ್ಟರ್ ಎಂಎಸ್ ಅಬ್ದುಲ್ ರಶೀದ್ ಜೈನಿ ಕಾಮಿಲ್ ಸಕಾಫಿ, ಪ್ರಧಾನ ಕಾರ್ಯದರ್ಶಿ ಬಶೀರ್ ಹಾಜಿ ಇಂದ್ರಾಜೆ, ಕಾರ್ಯದರ್ಶಿ ಅಬ್ದುಲ್ ರಶೀದ್ ಸಂಪ್ಯ ಮತ್ತಿತರರು ಉಪಸ್ಥಿತರಿದ್ದರು.
ಕುರಾನಲ್ಲಿ ಯಾವ ಕಾನೂನುಗಳನ್ನು ಉಪಯೋಗ ಮಾಡಿ ಬರೆಯಬೇಕು, ಆ ಎಲ್ಲ ಕಾನೂನುಗಳನ್ನು ಪಾಲಿಸಿ ಸಾಮಾನ್ಯವಾದ ಅರಬ್ಬಿ ಲಿಪಿಗಳನ್ನು ಬರೆಯುವಂತೆ ಕುರಾನ್.
ಈಚೆ ನೋಡಮ್ಮ.
ಇನ್ನೊಂದು.
ಅವ್ರು ಕೂತ್ಕೊಳ್ಳಿ, ಇವರು ಕೂತ್ಕೊಳ್ಳಿ, ಅವ್ರು ಕೂತ್ಕೊಳ್ಳಿ, ಅವ್ರು ಕೂತ್ಕೊಳ್ಳಿ.
ಇಲ್ಲಿ ಮರ್ಕಜಲ್ಲಿ 3 ಇಯರ್ಸ್ BCom ಮಾಡಿ ಕಲಿತು ಆಗಿದೆ ಈಗ. ಮತ್ತು ನಾನು ಬರೆದ ಕುರಾನಲ್ಲಿ 604 ಪೇಜಸ್ ಇದೆ ಟೋಟಲ್. ಕುರಾನ್ನಲ್ಲಿ ಹೇಗುಂಟು ಹಾಗೆ ಇದರಲ್ಲಿ ಕೂಡ ಇದೆ. ಮತ್ತು 13.88 kg weight ಇದೆ ಅದು ಕುರಾನಿಗೆ ಮಾತ್ರ. ಮತ್ತು 2416 ಅವರ್ಸ್ ಬರೆದಿದ್ದೇನೆ ಕುರಾನ್ ಬರೀಲಿಕ್ಕೆ ಟೋಟಲ್ ಆಗಿ. ಒಂದು ಪೇಜಿಗೆ 4 ಗಂಟೆ ಹಾಗೆ ಒಂದು ದಿವಸದಲ್ಲಿ ಎರಡು ಪೇಜ್ ಬರೆದು ಮುಗಿಸಿದ್ದೇನೆ. 302 ಡೇಸ್ ಟೋಟಲ್ ಆಗಿ ತೆಗೆದಿದ್ದೇನೆ. ಇಂಕ್ ಕ್ಯಾಲಿಗ್ರಫಿ ಇಂಕ್ ಕಲಂನಲ್ಲಿ ಡಿಪ್ ಮಾಡಿ ಬರೆದದ್ದು ಫುಲ್ ಕುರಾನ್ ನಾನು. ಬರೀಲಿಕ್ಕೆ ಕ್ಯಾಲಿಗ್ರಫಿ ಮಾಡ್ತಾ ಇದ್ದೆ ಮೊದಲೇ. ಆಗ ಅಪ್ಪ ಇದನ್ನು ಕ್ಯಾಲಿಗ್ರಫಿ ಹ್ಯಾಂಡ್ ರೈಟಿಂಗ್ ಆಗಿ ಒಳ್ಳೆ ಹ್ಯಾಂಡ್ ರೈಟಿಂಗ್ ಉಂಟಲ್ಲ, ಅದಕ್ಕೆ ಕುರಾನನ್ನು ಬರೆದ್ರೆ ಮಹತ್ವ ಜಾಸ್ತಿ ಇದೆ ಅಂತ ಹೇಳಿ ಹಾಗೆ ಅಪ್ಪ ಹೇಳಿ ಸ್ಟಾರ್ಟ್ ಮಾಡಿ. ಅಪ್ಪನ ಫುಲ್ ಪ್ರೋತ್ಸಾಹ ಇದಕ್ಕಿತ್ತು ಫಸ್ಟಿಂದ ಲಾಸ್ಟ್ವರೆಗೆ. ಮತ್ತು ಮರ್ಕಜ್ನಲ್ಲಿ ನಾನು ಬರೆಯೋದು ಗೊತ್ತಾಗಿ ತುಂಬ ಸಹಕರಿಸಿದ್ದಾರೆ ಇದನ್ನು ಬರೆದು ಮುಗಿಸಲಿಕ್ಕೆ. ಆಗಾಗ ವಾಯ್ಸ್ ಹಾಕಿ ಕಾಲ್ ಮಾಡಿ ಎಲ್ಲ ಇಂಟ್ರೆಸ್ಟ್ ಕೊಡ್ತಾ ಇದ್ದರು ಬರೆದು ಮುಗಿಸಲಿಕ್ಕೆ ಬೇಕಾಗಿ. ರಶೀದ್ ಸರ್ ಮತ್ತು ಮರ್ಕಜ್ನ ಮ್ಯಾನೇಜ್ಮೆಂಟ್, ನನ್ನ ಅಧ್ಯಕ್ಷರು, ಸೆಕ್ರೆಟ್ರಿ ಎಲ್ಲರೂ ಕೂಡ, ಮತ್ತು ಪ್ರಿನ್ಸಿಪಲ್ ಉಸ್ತಾದನವರು, ಕ್ಲಾಸ್ಮೇಟ್ಸ್ ಎಲ್ಲ ಕೂಡ.
ನೀವೇ.